ಹಾಯ್ ಎವ್ರಿವನ್, ಲಾಸ್ಟ್ ವಿಡಿಯೋದಲ್ಲಿ ನಾವು ಥ್ರೆಡ್ ಬ್ಯಾಂಗಲ್ಸ್ಗೆ ಏನೇನು ಮೆಟೀರಿಯಲ್ಸ್ ಬೇಕು ಅಂತ ತಿಳ್ಕೊಂಡ್ವಿ ಅಲ್ವಾ? ಇವತ್ತಿನ ಈ ವಿಡಿಯೋದಲ್ಲಿ ಪ್ಯಾಡ್ಗೆ ಯಾವ ಥರ ಥ್ರೆಡಿಂಗ್ ಸುತ್ಕೋಬೇಕು, ಆಮೇಲೆ ಬ್ಯಾಂಗಲ್ಸ್ಗೆ ಥ್ರೆಡ್ ರ್ಯಾಪಿಂಗ್ ಯಾವ ಥರ ಮಾಡಬೇಕು ಅಂತ ತೋರಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ಸ್ಟಾರ್ಟ್ ಮಾಡೋಣ. ಒಂದು ಪ್ಯಾಡ್ ತಗೋಬೇಕು. ಆ ಪ್ಯಾಡ್ಗೆ ಈ ಥರ ಥ್ರೆಡ್ ತಗೊಂಡಿದ್ದೀನಿ. ಥ್ರೆಡ್ ನಾನಿಲ್ಲಿ 4 ಕಟ್ ಬ್ಯಾಂಗಲ್ಸ್ ತಗೊಂಡಿದ್ದೀನಿ. ನಾನು 4 ಕಟ್ ಆದರೆ 25 ಲೈನ್ಸ್ ಅಂತ ಹೇಳಿದ್ದೆ ಅಲ್ವಾ? ಸೊ ಈ ಥರ ಒಂದು ಪ್ಯಾಡ್ ತಗೊಂಡು ಅದಕ್ಕೆ ಈ ಥರ ಥ್ರೆಡ್ ತಗೋಬೇಕು. ಇಲ್ಲಿಂದ ಈ ಥರ ಇಟ್ಕೋಬೇಕು. ಇಲ್ಲಿಂದ ಹೀಗೆ ಒಂದು ಫಿಂಗರಲ್ಲಿ ಈ ಥರ ಇಟ್ಕೊಂಡು ಇಲ್ಲಿ ಪ್ರೆಸ್ ಮಾಡ್ಕೋಬೇಕು. ಇಲ್ಲಿಂದ ಸುತ್ತಬೇಕು. ಇಲ್ಲಿಂದ 1 2 3 4 5 6 7 8 9 10 11 12 13 14 15 16 17 18 19 20 21 22 23 24 25 ಇಲ್ಲಿಗೆ ಸ್ಟಾಪ್ ಮಾಡಬೇಕು. ಇದನ್ನು ಹಿಂಗೆ ಇಟ್ಕೊಳ್ಳಿ. ಇಲ್ಲಿಗೆ ಈ ಥರ ಕಟ್ ಮಾಡ್ಕೋಬೇಕು. ಹೀಗೆ ಈ ಥರ ಸುತ್ಕೋಬೇಕು. ಈ ಥರ ಇದು ಮಾಡಿ ಹಿಂಗೆ ಅಪ್ಲೈ ಮಾಡ್ಕೋಬಾರ್ದು ಗ್ಲೂನ. ಹಿಂಗೆ ಅಪ್ಲೈ ಮಾಡಿದ್ರೆ ಉಂಡೆ ಉಂಡೆ ಥರ ಈ ಥರ ಬಂದ್ಬಿಡುತ್ತೆ. ಥ್ರೆಡ್ ರ್ಯಾಪಿಂಗ್ ಸರಿಯಾಗಿ ಬರಲ್ಲ. ಅದಕ್ಕೆ ಈ ಥರ ಫ್ಲ್ಯಾಟಾಗಿ ಮಾಡಿಕೊಂಡು ಈ ಥರ ಇಟ್ಕೊಳ್ಳಿ. ಇವಾಗ ಸ್ವಲ್ಪ ಈ ಥರ ಗಮ್ಮನ್ನು ಅಪ್ಲೈ ಮಾಡ್ಕೊಳ್ಳಿ. ಈ ಥರ ಅಪ್ಲೈ ಮಾಡ್ಕೊಂಡ್ಮೇಲೆ ಈ ಥರ ನೀಟಾಗಿ ಈ ಥರ ಅಪ್ಲೈ ಮಾಡ್ಕೋಬೇಕು. ಆಮೇಲೆ 4 ಕಟ್ ಬ್ಯಾಂಗಲ್ಸ್ಗೆ ನಾನು ಥ್ರೆಡ್ ರ್ಯಾಪಿಂಗ್ ಮಾಡ್ತಾಯಿದ್ದೀನಿ. ಈ ಥರ ಬ್ಯಾಂಗಲ್ಸ್ಗೆ ಸ್ವಲ್ಪ ಗಮ್ಮನ್ನು ಅಪ್ಲೈ ಮಾಡ್ಕೋಬೇಕು. ನೋಡಿ, ಈ ಥರ ಅಪ್ಲೈ ಮಾಡಿಕೊಂಡು ಬ್ಯಾಂಗಲ್ ಆಫ್ಗೆ ಸ್ಟಿಕ್ ಮಾಡ್ಕೋಬೇಕು. ಇದು 5 ಮಿನಿಟ್ಸು ಹೀಗೆ ಬಿಟ್ಬಿಡಬೇಕು. ಇದು ಡ್ರೈ ಆಗಬೇಕಲ್ವ, ಅದಕ್ಕೆ ಇದು ಡ್ರೈ ಆಗಬೇಕು 5 ಮಿನಿಟ್ಸು. ಡ್ರೈ ಆದ ನಂತರ ಯಾಕಂದರೆ ಫುಲ್ ಬಿಚ್ಕೊಬಿಡುತ್ತೆ. ರ್ಯಾಪ್ ಮಾಡುವಾಗ ಬಿಚ್ಕೋಬಾರ್ದು, ಅದು ಯಾವುದೇ ಕಾರಣಕ್ಕೂ ಬಿಚ್ಕೋಬಾರ್ದು. ಬಿಚ್ಕೊಂಡ್ರೆ ಲೂಸ್ ಬಂದರೆ ಕುಂದನ್ ವರ್ಕು ಕುಂದನ್ಸು ಅದ್ರ ಮೇಲೆ ಕುತ್ಕೊಳ್ಳಲ್ಲ, ಥ್ರೆಡ್ ಮೇಲೆ ಬಂದ್ಬಿಡುತ್ತೆ. ಸೊ ಇದು ಡ್ರೈ ಆಗಿದೆ. ಒಂದ್ಸಾರಿ ನೋಡಿ, ಈ ಥರ ಥ್ರೆಡ್ನ ಈ ಫಿಂಗರ್ಸಲ್ಲಿ ಥ್ರೆಡ್ನ ಈ ಥರ ಎಳ್ಕೋಬೇಕು. ಈ ಥರ ಗಂಟೆ ಏನಾದರೂ ಇದ್ದರೆ ನೀಟಾಗಿ ಬಂದ್ಬಿಡುತ್ತೆ. ಈ ಥರ ಮಾಡ್ಕೋಬೇಕು. ಸ್ಟ್ರೈಟಾಗಿ ಮಾಡಿಕೊಂಡು ಈ ಥರ ನೀಟಾಗಿ ನೋಡಿ, ಈ ಥರ ಫ್ಲ್ಯಾಟಾಗಿ ಹಿಂಗೆ ಸುತ್ಕೋಬೇಕು. ಎಲ್ಲೂ ಬ್ಯಾಂಗಲ್ಲು ಕಾಣಿಸ್ಬಾರ್ದು, ಬೇಸ್ ಕಾಣಿಸ್ಬಾರ್ದು ಅಂದರೆ ನೀಟಾಗಿ ಈ ಥರ ಮಾಡಿಕೊಂಡು ಈ ಥರ ಫಿಂಗರಲ್ಲಿ ಇಟ್ಕೋಬೇಕು. ಈ ಥರ ಸ್ಟ್ರೈಟಾಗಿ ಸುತ್ಕೋಬೇಕು. ನೀಟಾಗಿ ರ್ಯಾಪಿಂಗ್ ಅನ್ನೋದು ಬರುತ್ತೆ. ಆವಾಗ ಈ ಥರ ನೋಡಿ, ಈ ಥರ ಒಂದು ರೌಂಡ್ ಬಂದಮೇಲೆ ಈ ಥರ ಫಿಂಗರಲ್ಲಿ ಈ ಥರ ಇಟ್ಕೋಬೇಕು. ಆಮೇಲೆ ನೀಟಾಗಿ ಹಿಂಗೆ ಮಾಡ್ಕೊಳ್ಳಿ. ಫಿಂಗರಲ್ಲಿ ಟೈಟಾಗಿ ಇಟ್ಕೊಂಡು ಥ್ರೆಡ್ನ ರ್ಯಾಪ್ ಮಾಡ್ಕೋಬೇಕು. ಈ ಥರ ಒಂದರ ಪಕ್ಕ ಒಂದು ಈ ಥರ ನೋಡಿ ಟೈಟಾಗಿ ಈ ಥರ ಸುತ್ಕೋಬೇಕು. ಆವಾಗ ಥ್ರೆಡ್ಡಿಂಗ್ ಅನ್ನೋದು, ಥ್ರೆಡ್ ರ್ಯಾಪಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ಇಲ್ಲಾಂದರೆ ಗಂಟು ಗಂಟಾಗಿ ಬಂದ್ಬಿಡುತ್ತೆ. ಈ ಥರ ಒಂದ್ರ ಪಕ್ಕ ಒಂದು, ಒಂದ್ರ ಮೇಲೊಂದು ಈ ಥರ ಬರಬಾರ್ದು. ನೀಟಾಗಿ ಫಿನಿಶಿಂಗ್, ವರ್ಕ್ ಫಿನಿಶ್ ನೀಟಾಗಿ ಬರಬೇಕಂದ್ರೆ ಥ್ರೆಡ್ಡಿಂಗ್ ಅನ್ನೋದು, ಥ್ರೆಡ್ ರ್ಯಾಪಿಂಗ್ ಅನ್ನೋದು ಅಷ್ಟು ಪರ್ಫೆಕ್ಟ್ ಆಗಿರಬೇಕು. ನೋಡಿ, ಈ ಥರ ನೀಟಾಗಿ ಟೈಟಾಗಿ ಈ ಥರ ಫಿಂಗರಲ್ಲಿ ಇಟ್ಕೊಂಡು ಈ ಥರ ಸುತ್ಕೋಬೇಕು. ನೋಡಿ, ಈ ಥರ ನೀಟಾಗಿ ಸುತ್ಕೋಬೇಕು. ಈ ಥರ ಮತ್ತೆ ಮತ್ತಲ್ಲಿ ಈ ಥರ ಅಂದ್ಕೊಳ್ಳಿ. ಥ್ರೆಡ್ ಎಲ್ಲಾದರೂ ಗಂಟಾಗಿದ್ದರೆ ನೀಟಾಗಿ ಸ್ಟ್ರೈಟಾಗಿ ಬರುತ್ತೆ. ನಾವು ಥ್ರೆಡ್ಡು ಎಷ್ಟು ಟೈಟಾಗಿ ಸುತ್ಕೊಂಡ್ರೆ ಅಷ್ಟು ನೀಟಾಗಿ ವರ್ಕ್ ಫಿನಿಶ್ ಅನ್ನೋದು ಬರುತ್ತೆ. ನೋಡಿ, ಈ ಥರ ನೋಡಿ, ಲಾಸ್ಟ್ವರೆಗೂ ಸೇಮ್ ಈ ಥರ ಒಂದ್ರ ಮೇಲೆ ಒಂದು ಬಂದಿಲ್ಲ ಎಲ್ಲೂ ಕೂಡ. ಈ ಥರ ಒಂದ್ರ ಮೇಲೆ ಒಂದು ಬರಲೇಬಾರ್ದು. ಈ ಥರ ನೀಟಾಗಿ ಲಾಸ್ಟ್ ಫಿನಿಶಿಂಗ್ವರೆಗೂ ಹೀಗೆ ಥ್ರೆಡ್ ಅನ್ನೋದು ಹೀಗೆ ಸುತ್ಕೋಬೇಕು. ಆವಾಗ ಫಿನಿಶಿಂಗ್ ಅನ್ನೋದು ತುಂಬ ಚೆನ್ನಾಗಿ ನೀಟಾಗಿರುತ್ತೆ. ಇನ್ನೊಂದು ವಿಷಯ ಏನಂದರೆ, ಕೆಲವರು ಥ್ರೆಡ್ನ ಲೂಸಾಗಿ ಸುತ್ತಬಿಡ್ತಾರೆ, ಅದು ನೀಟಾಗಿ ಅಷ್ಟು ನೀಟಾಗಿ ಬರಲ್ಲ, ಬಿಚ್ಕೊಬಿಡುತ್ತೆ. ಸೊ ನಮಗೆ ಟೈಟಾಗಿ ಸ್ಟಿಪ್ಪಾಗಿ ಬರಬೇಕು ಥ್ರೆಡ್ಡಿಂಗು. ಥ್ರೆಡ್ ರ್ಯಾಪಿಂಗ್ ಚೆನ್ನಾಗಿದ್ದರೆ ವರ್ಕು ನೀಟಾಗಿ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ನೋಡಿ, ನಾವು ಸ್ಟಾರ್ಟಿಂಗಲ್ಲಿ ಎಷ್ಟು ನೀಟಾಗಿ ಸುತ್ಕೊಂಡಿದ್ದೀವೋ ಎಂಡಿಂಗ್ವರೆಗೂ ಇದೇ ಕಂಟಿನ್ಯೂ ಆಗಬೇಕು. ನೋಡಿ, ಈ ಥರ ನಾನು ಫುಲ್ ಸುತ್ತಿ ತೋರಿಸ್ತೀನಿ. ಏನಾದರೂ ಈ ಥರ ಸೈಡ್ಗೆ ಹೋಯ್ತು ಅಂದರೆ ಬೆರಳಲ್ಲಿ ಈ ಥರ ಫಿಂಗರ್ಸಲ್ಲಿ ಈ ಥರ ಸ್ಟ್ರೈಟ್ ಮಾಡ್ಕೊಳ್ಳಿ. ನಾನು ಸುತ್ತಿ ತೋರಿಸ್ತೀನಿ. ನೋಡಿ ನೋಡಿ, ನಾವು ಎಲ್ಲಿ ಫಸ್ಟಲ್ಲಿ ಸ್ಟಾರ್ಟಿಂಗಲ್ಲಿ ಎಲ್ಲಿ ಸ್ಟಿಕ್ ಮಾಡಿದ್ವಿ ಅಲ್ಲಿಗೆ ಬಂತು ಥ್ರೆಡ್. ಇಲ್ಲಿ ಆಫ್ ಸ್ಟಾರ್ಟಿಂಗಲ್ಲಿ ಎಲ್ಲಿ ನಾವು ಥ್ರೆಡ್ ಸ್ಟಿಕ್ ಮಾಡಿದ್ದೀವೋ ಅಲ್ಲಿಗೆ ಆಫ್ಗೆ ಇಲ್ಲಿ ಸ್ಟಿಕ್ ಮಾಡ್ಕೋಬೇಕು. ಇದನ್ನು ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಈ ಥರ ಕಟ್ ಮಾಡಿಬಿಡಿ. ಆಮೇಲೆ ಈ ಥರ ಸ್ವಲ್ಪ ಗಮ್ ಸ್ಟಿಕ್ ಮಾಡ್ಕೊಳ್ಳಿ. ಹಾಗೆ ಥ್ರೆಡ್ಗೂ ಸ್ವಲ್ಪ ಗಮ್ ಸ್ಟಿಕ್ ಮಾಡಿ ನೋಡಿ, ಈ ಥರ ಟೈಟಾಗಿ ಹಿಂಗೆ. ಇನ್ನೊಂದು, ನೀವು ಒಳಗಡೆಯಿಂದನೂ ಥ್ರೆಡ್ಡು ಸ್ಟಿಕ್ ಮಾಡ್ಕೋಬೋದು, ಇಲ್ಲ ಮೇಲೆಯಿಂದನೂ ಸ್ಟಿಕ್ ಮಾಡ್ಕೋಬೋದು. ನಿಮ್ಗೆ ಯಾವ ಥರ ಇಷ್ಟ ಆದರೆ ಆ ಥರ ಮಾಡ್ಕೊಳ್ಳಿ. ನೋಡಿ, ಥ್ರೆಡ್ ರ್ಯಾಪಿಂಗ್ ಅನ್ನೋದು ಇಷ್ಟು ನೀಟಾಗಿ ಬಂದಿದೆ. ಥ್ರೆಡ್ ರ್ಯಾಪಿಂಗ್ ಅನ್ನೋದು ನೀಟಾಗಿ ಬಂದರೆ ನಮಗೆ ನೋಡಿ ಎಷ್ಟು ನೀಟಾಗಿ ಬಂದಿದೆ. ನೀಟಾಗಿ ಈ ಥರ ಬಂದರೆ ವರ್ಕ್ ಅನ್ನೋದು ಅಷ್ಟೇ ಪರ್ಫೆಕ್ಟಾಗಿ ಬರುತ್ತೆ.
ಇದು ಫಸ್ಟ್ ಕಲ್ತ್ಕೊಳ್ಳೋವಾಗ ತುಂಬ ಕಷ್ಟ ಅಂತ ಅನಿಸುತ್ತೆ, ಬಟ್ ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ. ಆಮೇಲೆ ಥ್ರೆಡ್ ರ್ಯಾಪಿಂಗ್ ತುಂಬ easy, simple. So thread wrapping ಯಾವ ಥರ ಮಾಡೋದು ಅಂತ ಗೊತ್ತಾಯ್ತಲ್ವ ಫ್ರೆಂಡ್ಸ್? ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಕುಂದನ್ ಸ್ಟಿಕ್ ಮಾಡಿ ತೋರಿಸ್ತೀನಿ. ಇದ್ರ ಮೇಲೆ ಡಿಸೈನ್ ವರ್ಕ್ ಯಾವ ಥರ ಮಾಡಬೇಕು ಅಂತ ನಾನು ತಿಳಿಸ್ಕೊಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ನೆಕ್ಸ್ಟ್ ವೀಡಿಯೋದಲ್ಲಿ ಕುಂದನ್ ಸ್ಟಿಕ್ ಮಾಡಬೇಕು ಅಂತ ನಾನು ತೋರಿಸ್ಕೊಡ್ತೀನಿ. Thank you, thank you for watching. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.